Hi all, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಎಲ್ಲ ನಾನು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ತಿಳಿಸ್ಕೊಡ್ತಿರೋದಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರ ಈಡಿಕೆಗಳ ಬೇಡಿಕೆಗಳನ್ನ ಬಗ್ಗೆ ನಾನು ಈಡೇರಿಸ್ಕೊಳ್ಳೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚೆಗಷ್ಟೇ ಬೆಳಗಾವಿನಲ್ಲಿ ಒಂದು ಏನಂತ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ವಿವಿಧ ಬೇಡಿಕೆಗಳನ್ನ ಈಡೇರಿಕೆಗಾಗಿ ಎ I T U ಸಿಯಿಂದ ಒಂದು ಬೆಳಗಾವಿ ಚಲೋ ಅಂತ ಒಂದು ಹೋರಾಟವನ್ನು ನಡೆಸಿದ್ರು. ಅದರಲ್ಲಿ ಏನಂತ ಹೇಳಿದ್ರೆ, ಅದರಲ್ಲಿ ಬ ಈ ಅಂಗನವಾಡಿ ಕಾರ್ಯಕರ್ತೆಯರದ್ದು ಫೆಡರೇಷನ್ ಸಂಬಂಧಪಟ್ಟಂತೆ ಪ್ರಧಾನ ಕಾರ್ಯದರ್ಶಿಯಾದ ಅದರಲ್ಲಿ ಜಯಮ್ಮ ಅವರು ಅಂತ ಹೇಳಿ ಇದ್ರ ಬಗ್ಗೆ ಏ ಅಂದರೆ ಇವಾಗ ಎಲ್ಲರೂ ಅದನ್ನು ಹೇಳೋಕ್ಕಾಗಲ್ಲ ಅಂತ ಒಬ್ಬರು ಅದ್ರ ಬಗ್ಗೆ ಏನೇನೆಲ್ಲ ಬೇಡಿಕೆಗಳನ್ನ ಇದೆ, ಏನೇನೆಲ್ಲ ನಮ್ಗೆ ಅದನ್ನು ಈಡೇರಿಸ್ಬೇಕು ಅಂತ ಹೇಳಿ ಅವರು ಇದನ್ನ ಇದ್ರ ಬಗ್ಗೆ ಸ್ಪಷ್ಟನೆಯಾಗಿ ವಿವರಿಸಿದ್ದಾರೆ, ನಮ್ಗೆ ಏನೆಲ್ಲ ಜಾರಿಗೊಳಿಸ್ಬೇಕು ಅಂತ ಹೇಳಿ. ಹಾಗೆ ಬನ್ನಿ, ಅದರದ್ದು ಏನೇನು ಬಹುಮುಖ್ಯವಾದ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂತ ಕೇಳೋದಾದರೆ, ಅವರಂತ ಹೇಳಿದ್ರೆ ಖಾನಾಪುರದಲ್ಲಿ ನಮ್ಮ ಅಂದರೆ ನಮ್ಮ ಎ ಪಿ ಸಾಹೇಬ್ರಾಗಲಿ ತುಂಬ ಸಾಕಷ್ಟು ಹೀಗೆ ಪ್ರಿಯಾಂಕಾ ಗಾಂಧಿ ಅವರು ಗ್ಯಾರಂಟಿ ಕೊಟ್ಟಿದ್ರು ಗ್ಯಾರಂಟಿ ಕೊಟ್ಟಿದ್ರು. ಅದರಲ್ಲಿ ಏನಂತ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ, ಸಹಾಯಕಿಯವರಿಗೆ ಹತ್ತು ಸಾವಿರ, ಬಿಸಿಯೂಟ ಕಾರ್ಯಕರ್ತೆಯವರಿಗೆ ಐದು ಸಾವಿರ, ಆಶಾ ಕಾರ್ಯಕರ್ತೆಯರಿಗೆ ಎಂಟು ಸಾವಿರ ಅಂತ ಹೇಳಿ ಕೊಟ್ಟಿದ್ರು. ಹಾಗೆ ಐದು ಗ್ಯಾರಂಟಿ ಮಾಡಿರುವ ಸರ್ಕಾರ ಈಗ ಆರನೇ ಗ್ಯಾರಂಟಿಯಾದ ಜಾ ಆರಂಟಿ ಆರನೇ ಗ್ಯಾರಂಟಿಯಾದ ಈ ನಮಗೆ ಜಾಸ್ತಿ ಮಾಡಬೇಕು, ಈ ಸ್ಯಾಲ್ರಿನ ಗೌರವಧನ ಹೆಚ್ಚಿಸಬೇಕು, ಜಾಸ್ತಿ ಮಾಡಬೇಕು ಅಂತ ಈ ಕೇಳ್ತಾ ಇದ್ದಾರೆ. ಎಲ್ಲದ್ರ ಮುಖಾಂತರ ಇದ್ರ ಮುಖಾಂತರ ನಾವು ಕೇಳ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಜಾಸ್ತಿ ಮಾಡೋದು ಏನಂತ ಹೇಳಿದ್ರೆ ಹಲವಾರು ಹೋರಾಟಗಳನ್ನು ಜಾರಿ ಮಾಡಿ ಗ್ರ್ಯಾಜುಟಿ ಕೊಡ್ತಿದ್ದಾರೆ. ಹಾಗಂದ್ರೆ ಏನಂತ ಹೇಳಿದ್ರೆ ಗ್ರ್ಯಾಜಿ ಕೊಡಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲ ಎರಡು ಸಾವಿರದ ಹತ್ತರಿಂದ ಗ್ರ್ಯಾಜುಟಿ ಅಮೌಂಟ್ನ ಕೇಳ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಕಾರ್ಮಿಕರ ಸಪೋರ್ಟ್ ನಾವು ನಮ್ಮ ಕಡೆಯಿಂದನೂ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದಲ್ದಲೆ ನಮ್ಮ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸದ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ತುಂಬ ಒಂದು ಋಣಿಯಾಗಿದ್ದೀವಿ. ಅದರ ಅದರಿಂದ ಅದ ಸ ಅದ್ರ ಸಚಿವರ ಸಚಿವೆಯರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೂ ನಾವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅವರು ಸು ಸಿದ್ದರಾಮಯ್ಯ ಸರ್ಕಾರ ಜೊತೆ ಕುತ್ಕೊಂಡು ಮಾತನಾಡಿ ಇದ್ರ ಬಗ್ಗೆ ಇದ್ರ ಬಗ್ಗೆ ಗೌರವಧನದ ಬಗ್ಗೆ ಕುತ್ಕೊಂಡು ಮಾತಾಡಿ ಇದು ಈ ಸ್ಯಾಲ್ರಿನ ಈ ಗೌರವಧನನ ಹೆಚ್ಚು ಹೆಚ್ಚಳ ಮಾಡಬೇಕು ಅಂತ ಅವರು ತು ಅಂದರೆ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರ ಮೂಲಕ ಕೇಳ್ಕೊಳ್ತಿದ್ದಾರೆ. ನಮಗೆ ಇದು ಮಾಡಲೇಬೇಕು, ಎಲ್ಲ ಸಪೋರ್ಟ್ ಮಾಡ್ತಾ ಇದೀವಲ್ವಾ, ನಾವು ಈ ಥರ ಮಾಡಲೇಬೇಕು. ಹಾಗೆ ಮಿನಿ ಇನ್ನು ನೆಕ್ಸ್ಟು ಈ ನೆಕ್ಸ್ಟ್ ಬರೋದಾದರೆ ಮಿನಿ ಅಂಗನವಾಡಿ ಕಾರ್ಯಕರ್ತೆಯರನ್ನ ಏನಂತ ಹೇಳಿದ್ರೆ ಮಿನಿ ಅಂಗನವಾಡಿ ಕಾರ್ಯಕರ್ತೆಯರನ್ನ ಮಿನಿ ಅಂಗನವಾಡಿನ ಸಾರಿ ಮಿನಿ ಅಂಗನವಾಡಿನ ಮೇಯ್ನ್ ಅಂಗನವಾಡಿಯಾಗಿ ಮಾಡಬೇಕು. ಅದರಲ್ಲಿ ಹಾಗೆ ಹೇಳೋದಾದರೆ ಆರನೇ ಗ್ಯಾರಂಟಿ ಮಿನಿ ಅಂಗನವಾಡಿ ಕಾರ್ಯಕರ್ತೆಯರಲ್ಲಿ ಒಬ್ಬ ಸಹಾಯಕಿಯನ್ನು ನೇಮಿಸಬೇಕು. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಮೆ ನಮಗೆ ಮುಖ್ಯ ಕಾರ್ಯಕರ್ತೆಯರಿಗೆ ಏನು ಸಂಬಳ ಕೊಡ್ತಿದ್ದೀರಾ ಅದರಲ್ಲಿ ಮಿನಿ ಮ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಕೊಡಬೇಕು. ಅದಲ್ದಲೆ ಕೊಡಬೇಕು. ಎರಡನ್ನೂ ಈ ಎರಡನ್ನೂ ಕಡೆಗಣಿಸಿ ನೀವು ಶೋಷಣೆ ಮಾಡೋ ಥರ ಆಗಿದೆ ಅಂತ ಪ್ರಧಾನ ಕಾರ್ಯದರ್ಶಿ ಜಯಮ್ಮ ಅವರು ಇದ್ರ ಬಗ್ಗೆ ಎಲ್ಲ ಹೇಳ್ತಿದ್ದಾರೆ. ಬಟ್ ಇದನ್ನು ಸರ್ಕಾರ ತಗೊಳ್ಳೇಬೇಕು ಸೀರಿಯಸ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಏನಂತ ಹೇಳಿದ್ರೆ, ಅವ್ರಿಗೆ ಏನಂತ ಹೇಳಿದ್ರೆ, ಇದು ಮಿನಿ ಮಿನಿ ಅಂಗನವಾಡಿ ಕಾರ್ಯಕರ್ತೆಯರಲ್ಲಿ ಇದರಲ್ಲಿ ಇಶ್ ಈ ಬರೋ ಸ್ಯಾಲ್ರಿಯಲ್ಲಿ ಮಿನಿ ಅಂಗನವಾಡಿ ಅದ್ರಲ್ಲಿ ಬರೋ ಸ್ಯಾಮ್ ಸಂಬಳದಲ್ಲಿ ಮೇ ಮುಖ್ಯ ಕಾರ್ಯಕರ್ತೆಯರು ಬರೋ ಥರನೂ ಬರ್ತಾ ಇಲ್ಲ. ಅವ್ರು ಇದ್ರಲ್ಲಿ ಹೇಗೆ ಜೀವನ ಮಾಡ್ತಾರೆ ಅಂತ ಪ್ರಶ್ನೆ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. ಹಾಗೆ ಇನ್ನೇನಂದರೆ, ಅಂಗನವಾಡಿ ಸ್ವಚ್ಛತೆಗಾಗಿ ಎರಡು ಮೂರು ವರ್ಷಗಳಿಂದ ಹಣ ಕೊಟ್ಟಿಲ್ಲ, ಹಣ ಕೊ ಅಂದರೆ ಕೊಟ್ಟಿಲ್ಲ. ಒಂದು ಸಲ ಕೊಡ್ತಾರೆ, ಒಂದು ಸಲ ಕೊಟ್ಟರೆ ಅದಿನ್ನು ಯಾವಾಗಲೋ ಕೊಡ್ತಾರೆ. ಅದು ಸ್ವಚ್ಛತೆಗೆ ಆಗಲಿ ಮತ್ತು ಮೊ ಅಂಗನವಾಡಿ ಸ್ವಚ್ಛತೆ ಮತ್ತು ಅದನ್ನು ಕೈಯಾರೆ ನಾವು ಹಾಕಿ, ಕೈಯಾರೆ ಹಣ ಹಾಕಿ ನಾವು ಅದನ್ನು ಮಾಡಬೇಕಾಗತ್ತೆ. ಆವಾಗ ಇನ್ಯಾವಾಗಲೂ ಅವ್ರು ಅಮೌಂಟ್ ಹಾಕ್ತಾರೆ. ಅದಲ್ದಲೆ ಮೊಟ್ಟೆ ಮೊಟ್ಟೆಗೆ ನಾವು ಇವಾಗ ಅದು ಮುಂಜಾಗ ಮುನ್ ಮುಂದೆ ಮುಂಚೆನೇ ಕೊಡೋದಿಲ್ಲ ಮೊಟ್ಟೆಯ ಮೊಟ್ಟೆಗೆ ಅಂತ ಹೇಳಿ ಹಣನ. ಅದು ಎಷ್ಟು ನಾವು ಮುಂಚೆ ಮೊದಲೇ ಅದು ಮೊಟ್ಟೆ ತಗೊಂಡು ಆಮೇಲೆ ನಾವು ಜನ ಫಲಾನುಭವಿಗಳಿಗೆ ಅಂದರೆ ಜನರಿಗೆ ನಾವು ಕೊಟ್ಟು ಆಮೇಲೆ ನಾವು ಸರ್ಕಾರದಿಂದ ಹಣ ತಗೊಳ್ಳೋ ಥರ ಆಗಿದೆ. ಅದು ಸಾಕಾಗ್ತಿಲ್ಲ ಹಣ. ಈಗ ಹೆಚ್ಚು ಕಡಿಮೆ ಒಂದು ಈಗಿನ ರೇಟಲ್ಲಿ ಹೆಚ್ಚು ಕಡಿಮೆ ಆಗ್ತಿದೆ. ಆದರೆ ಆ ಅಮೌಂಟಲ್ಲಿ ಹೆಂಗೆ ಒಂದೇ ದಿನಕ್ಕೆ ಒಂದೊಂದು ಥರ ಇರುತ್ತೆ ರೇಟು. ಅದ್ರಲ್ಲಿ ನಾವು ಹೇಗೆ ತಗೊಳ್ಳೋದು, ಹೇಗೆ ತಗೊಂಡು ಇದನ್ನ ಇದು ಮಾಡೋದು? ಇವಾಗ ನಾವು ಕೈಯಾರೆ ಎಕ್ಸ್ಟ್ರಾ ಅಮೌಂಟ್ ಹಾಕೋ ಥರ ಆಗಿದೆ. ಮೊಟ್ಟೆ ಅಮೌಂಟು ಸಹ ಮೊಟ್ಟೆ ಅಮೌಂಟು ಸಹ ಇನ್ನು ಯಾವಾಗಲೂ ಹಾಕ್ತೀರಾ? ನಮಗೂ ಇವಾಗ ನೀವು ಅಂಗನವಾಡಿ ಕಾರ್ಯಕರ್ತೆಯರು ತೊಗೊಂಡಿರೋದೇ ಬಡವ್ರನ್ನ, ಅದರಲ್ಲಿ ಅವ್ರು ಎಕ್ಸ್ಟ್ರಾ ಮೇಲ್ ಕೈಯಾರೆ ಹಾಕಿ ಮೊಟ್ಟೆಗೆ ಅಮೌಂಟ್ ಎಲ್ಲ ಕೊಟ್ಟು ಮೊಟ್ಟೆ ಎಲ್ಲ ತೊಗೊಂಡು ಆದಮೇಲೆ ನೀವು ಅಮೌಂಟ್ ಹಾಕಿದ್ರೆ ಅದರಲ್ಲೂ ಕಡಿಮೆ ಆಗ್ತಿರೋದು ಅಂತ ಹೇಳಿ ತುಂಬ ಸಾಕಷ್ಟು ಕ್ವಶನ್ಗಳನ್ನೇ ಅವರು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಕೆಳಗೆ ಅದು ಇನ್ನೂ ಸ್ವಲ್ಪ ಜನ ಹೇಳ್ತಾರೆ, ಕೆಲವು ನಮ್ಗೆ ಅಮೌಂಟೇ ಬಂದಿಲ್ಲ ಇನ್ನೂ ಸಹ ಅಂತಲೂ ಹೇಳ್ತಿದ್ದಾರೆ. ಹಾಗೆ ಅಂತ ಹೇಳಿ ಕೆಲವಾರು ಹೀಗೆ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ಸಮವಸ್ತ್ರಗಳು. ಸಮವಸ್ತ್ರಗಳು ಏನಂತ ಹೇಳಿದ್ರೆ ಎಲ್ಲರಿಗೂ ಒಂದೇ ಥರ ಕೊಟ್ಟಿದ್ದೀರಾ. ಇವಾಗ ಒಂದು ಪೊಲೀಸ್ ಇದಕ್ಕಾಗಲಿ, ಒಂದು ಆಶಾ ಕಾರ್ಯಕರ್ತೆಯರಿಗಾಗಲಿ, ಇನ್ನೊಂದು ಕೆಲಸ ಆಗಲಿ, ಒಂದು ಗೌರ್ಮೆಂಟ್ ಅಂತ ಬಂದಾಗ ಒಂದೇ ಥರ ನೀವು ಸಮವಸ್ತ್ರಗಳನ್ನ ಒಂದೇ ಕಲರ್ನ ನೀವು ಚೂಸ್ ಮಾಡ್ತೀರಾ. ಬಟ್ ಇಲ್ಲೇನಂತ ಆಗಿದೆ ಅಂತ ಹೇಳಿದ್ರೆ, ನಮಗೆ ಪ್ರತಿ ವರ್ಷ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀವು ಕಲರ್ನ ಚೇಂಜ್ ಮಾಡ್ತಾ ಇದ್ದೀರಾ. ಹೀಗೆ ಅಂದರೆ ಅದು ನೀವು ಲೋ ಕ್ವಾಲಿಟಿ ಕೊಟ್ಟು ಆಮೇಲೆ ನಾವು ಅದನ್ನು ಚೆನ್ನಾಗಿಲ್ಲ ಅಂತ ಹೇಳಿದಾಗ ನೀವು ಕಲರ್ನ ಪ್ರತಿ ವರ್ಷ ಚೇಂಜ್ ಮಾಡ್ತಿದ್ದೀರಾ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಚಾಮು ಕ ಇದು ಕಲ್ಪು ಚಾಮೂರವರು ಏನಂತ ಹೇಳಿದ್ರೆ, ಕಳಪೆ ಸಮವಸ್ತ್ರ ಕೊಡ್ತಿದ್ರಂತ ಹೇಳಿ ಅವ್ರು ನಮ್ಮ ಅಕೌಂಟ್ಗೆ ದುಡ್ಡು ಹಾಕಕ್ಕೆ ಹೇಳಿದರು. ಆವಾಗ ನಮ್ಮ ಅಕೌಂಟ್ಗೆ ಅದು ಅಮ್ಮ ಹಣ ಹಾಕಿದ್ರು. ಅದು ತಗೊಳ್ಳೋಕ್ಕೆ ನಾವು ಒಂದು ಬಣ್ಣ ಚೂಸ್ ಮಾಡಬೇಕಾಗುತ್ತೆ, ನಿಖರವಾದ ಒಂದು ವಿನ್ಯಾಸವನ್ನು ಉಳ್ಳದ ಒಂದು ಬಣ್ಣ ಚೂಸ್ ಮಾಡಬೇಕಾಯ್ತು. ಆ ಚೂಸ್ ಮಾಡದೆ ಅದು ಆ ವರ್ಷ ನಮಗೆ ತುಂಬ ಎಫೆಕ್ಟ್ ಆಯಿತು. ಅದಲ್ದಲೆ ನಾವೆಲ್ಲ ಏನಂದರೆ ನಮಗೇನಂತ ಹೇಳಿದ್ರೆ ಒಂದು ಬಣ್ಣ ನಮಗೆ ಇದಾದರೆ ಅಂಗನವಾಡಿ ಸಹಾಯಕಿಯರಿಗೆ ಮರೂನ್ ಕಲರ್ ಬಣ್ಣ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೆಂತ್ಯ ಇಷ್ಟು ಬರುತ್ತಲ್ಲ ಆ ಥರ ಕಲರ್ ಬಣ್ಣ ನಮಗಿರಬೇಕು.
ಇದು ಇದನ್ನು ಬಿಟ್ಟು ನಮಗೆ ಬೇರೆ ಕಲರ್ ಚೂಸ್ ಮಾಡಲೇಬಾರ್ದು. ಇದನ್ನು ಈ ಒಂದನ್ನು ಒಂದು ಕಲರ್ನ ನಮಗೆ ನೇಮ್ ಒಂದು ಕಲರ್ನ ನಮಗೆ ಒಂದು ಫಿಕ್ಸ್ ಮಾಡಬೇಕು, ಅದನ್ನು ಪರ್ಮನೆಂಟಾಗಿ ಮಾಡಬೇಕು. ನೀವು ಅದನ್ನು ಬಿಟ್ಬಿಟ್ಟು ವರ್ಷ ವರ್ಷನ ಕ್ವಾಲಿ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತೇಳಿ ಕಲರ್ ಚೇಂಜ್ ಮಾಡ್ತಾಯಿದ್ರೆ ನಮ್ಮದು ನಮ್ಮೆಲ್ಲ ನಮ್ಮ ಕೆಲಸಕ್ಕೆ ಒಂದು ಐಡೆಂಟಿಟಿ ಅನ್ನೋದು ಹೋಗುತ್ತೆ ಅಂತ ಇದರಲ್ಲಿ ಹೇಳಿದ್ದಾರೆ. ಹಾಗೆ ಏನಂತ ಹೇಳಿದ್ರೆ, ನಿಮಗೆ ಹೋಗ್ಲಿ ಸಮವಸ್ತ್ರ ಈ ಥರ ಕೊಡೋಕ್ಕಾಗಲ್ವಾ, ಒಂದು ಡ್ರೆಸ್ ಕೋಟ್, ಇದು ಕೋಟ್ ಅನ್ನೋದನ್ನ ಒಂದನ್ನು ಪರ್ ಪರ್ಮನೆಂಟಾಗಿ ಇಟ್ಬಿಡಿ. ಆಮೇಲೆ ನಾವು ಸ್ಯಾರಿ ಮೇಲೆ ಯಾವ ಸ್ಯಾ ಕಲರ್ ಸ್ಯಾರಿ ಹಾಕಿದ್ರು ಪರವಾಗಿಲ್ಲ, ಆ ಕೋಟ್ನ ಎಲ್ಲರೂ ಪರ್ಮನೆಂಟಾಗಿ ಅದು ಹಾಕೊಳ್ತೀವಿ, ಇಲ್ಲಾಂದ್ರೆ ಆ ಥರನಾದರೂ ನೀವು ಮಾಡಿ ಅಂತ ಕೇಳ್ಕೊಳ್ತಿದ್ದಾರೆ. ಓಕೆನಾ? ಅದಲ್ದಲೇ ನೆಕ್ಸ್ಟು ವೈದ್ಯಕೀಯ ವೆಚ್ಚ ನೀವು ಐವತ್ತು ಸಾವಿರ ಕೊಡ್ತಾ ಇದ್ದೀರಾ. ಇವತ್ತಿನ ರೇಟಲ್ಲಿ, ಇವತ್ತಿನ ಇದರಲ್ಲಿ ನಾವು ಗೌರ್ಮೆಂಟ್ ಏನಾದರೂ ಒಂದು ದೊಡ್ಡ ದೊಡ್ಡ ಒಂದು ಇವಾಗ ಪ್ರಾಬ್ಲಮ್ ಆಯಿತು, ದೊಡ್ಡ ದೊಡ್ಡ ಒಂದು ಕಾಯಿಲೆಗಳು ಬಂತು, ಅವಾಗ ನಾವು ವೈದ್ಯಕೀಯ ವೆಚ್ಚದಲ್ಲಿ ಐವತ್ತು ಸಾವಿರದಿಂದ ಏನೂ ಆಗೋದಿಲ್ಲ. ಇವತ್ತಿನ ರೇಟಲ್ಲಿ ಪ್ರೈವೇಟ್ ಪ್ರೈ ಪ್ರೈವೇಟ್ ಇವಾಗ ಎಲ್ಲದಕ್ಕೂ ಇವಾಗ ನಾವು ಅಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಅನ್ನೋದಾಗಲಿ ಕ್ಯಾನ್ಸರ್ಗೆ ಎಲ್ಲದಕ್ಕೂ ಗೌರ್ಮೆಂಟ್ ನಾವು ಹಾಸ್ಪಿಟಲ್ಗೆ ಹೋಗೋಕ್ಕಾಗೋದಿಲ್ಲ, ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಬೇಕು. ಅಲ್ಲಿಗೆ ಹೋದರೆ ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ. ಆದ್ದರಿಂದ ನೀವು ಕೊಡ್ತಾ ಇರೋಲ್ಲ ಐವತ್ತು ಸಾವಿರ ಯಾವ ಮೂಲೆಗೂ ಅಲ್ಲ ಅಂತ ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗೆ ಏನಂತ ಹೇಳಿದ್ರೆ ದಿನಭತ್ಯೆ ಹೆಚ್ಚಳ ಅಂದರೆ ದಿನಭತ್ಯೆ ಹೆಚ್ಚಳನೂ ಸಹ ನೀವು ಮಾಡ್ತಾ ಇಲ್ಲ. ಡಿ ಎ ಅಮೌಂಟ್ನ ನೀವು ಈಗೆ ಮೂವತ್ತು ರೂಪಾಯಿ ಕೊಡ್ತಿದ್ದೀರಾ, ಮೂವತ್ತು ರೂಪಾಯಿಂದ ಇವತ್ತಿನ ಊಟ ಜೀವನ ಸಾಗುತ್ತಾ? ಹೋಟೆಲ್ಗಳಿಗೆ ಹೋದರೆ ಎಷ್ಟು ಜಾಸ್ತಿ ಮಾಡಿದ್ದಾರೆ, ಆದರೆ ಇದು ಇಪ್ಪತ್ತು ವರ್ಷದಿಂದ ಇದೇ ಥರ ಬಂದಿದೆ, ಯಾಕೆ ನೀವು ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ? ಡಿ ಎ ಅಮೌಂಟ್ ಬಂದು ನೀವು ಮೂವತ್ತು ರೂಪಾಯಲ್ಲಿ ನೀವು ಏ ನೀವು ಏನು ನಾವು ಊಟ ತಿನ್ನೋಕ್ಕಾಗುತ್ತೆ? ಇದರಿಂದ ನಿಮಗೇನು ಅನ್ನಿಸ್ತಿಲ್ವಾ? ನಮ್ಮ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಇಷ್ಟು ನೀವು ಕೇವಲವಾಗಿ ನೋಡ್ತಾ ಇದ್ದೀರಾ ಅಂತ ಸರ್ಕಾರಕ್ಕೆ ಅವರು ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದೇನಂತ ಹೇಳಿದ್ರೆ ಮೇಲ್ವಿಚಾರಕರ ವರ್ಗಾವಣೆ ಅಂತ ಹೇಳ್ತಾ ಇದ್ದಾರೆ. ಮೇಲ್ವಿಚಾರಕ ಅಂದರೆ ಇವಾಗ ಮೇ ಒಂದು ಮೇ ಅದ್ರ ಪೋಸ್ಟಲ್ಲಿ ಇರ್ತಾರಲ್ಲ ಅವರ ವರ್ಗಾವಣೆ ಮಾಡಿ. ನೀವು ವರ್ಗಾವಣೆ ಮಾಡ್ದಿಲ್ಲಿ ನೀವು ಒಂದೇ ಕಡೆ ಕೂತ್ಕೊಂಡ್ರೆ ಅವ್ರಿಗೂ ಬೋರಾಗಿ ಏನು ಬೇರೆ ಕಡೆ ಹೋಗಿ ಅವ್ರು ಏನು ಕಲ್ತಂಗಾಗಲ್ಲ. ನೀವು ವರ್ಗಾವಣೆ ತಾಲೂಕಿಂದ ತಾಲೂಕಿಗೆ ನೀವು ವರ್ಗಾವಣೆ ಮಾಡ್ತಾ ಇದ್ರೆ ಅವ್ರಿಗೂ ಚೇಂಜಸ್ ಇರುತ್ತೆ, ಅವ್ರಿಗೂ ಮಕ್ಕಳಲ್ಲಿ ಎಲ್ಲ ಬೇರೆ ಥರ ಮಕ್ಕಳಲ್ಲಿ ಚೇಂಜಸ್ ಆಗಲಿ ಎಲ್ಲ ಥರ ಹೇಳ್ಕೊಡೋಕ್ಕೂ ಇಂಟ್ರೆಸ್ಟ್ ಇರುತ್ತೆ. ನೀವು ಏನು ಚೇಂಜಸ್ ಮಾಡ್ದಾರೆ ಚೇಂಜಸ್ ಮಾಡಬೇಕು. ನೀವು ಚೇಂಜಸ್ ಮಾಡಿದ್ರೆ ಇದು ಒಂದು ಅವರು ಬೇಡಿಕೆ, ಚೇಂಜಸ್ ಮಾಡಲೇಬೇ ಮಾಡಿ ಇದು ಒಂದು ನಡೆಸ್ಕೊಡಿ ಅಂತ ಅವರು ಕೇಳ್ಕೊಂಡಿದ್ದಾರೆ. ಇನ್ನು ಕೊನೆಯದಾಗಿ ಕೊನೆಯದಾಗಿ ಗುಜರಾತ್ ಹೈಕೋರ್ಟು ಏನಂತ ಹೇಳಿತ್ತಂದರೆ ಗ್ರ್ಯಾಜುಟಿ ಆಫರ್ನ ನೀಡಿತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ. ಅದು ಬಂತು ಅವ್ರಿಗೆ, ಅಲ್ಲಿನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗ್ರ್ಯಾಜುಟಿ ಆಫರ್ ಆಯಿತು. ಬಟ್ ಇಲ್ಲೇನಂತ ಹೇಳಿದ್ರೆ ನಮ್ಮ ಗುಜರಾತ್ ಗುಜರಾತ್ ಹೈಕೋರ್ಟ್ ಆದೇಶದಂತೆ ಎಲ್ಲ ರಾಜ್ಯ ಸರ್ಕಾರಗಳೂ ಇದನ್ನು ಆದೇಶದಂತೆ ಇದನ್ನು ಪಾಲಿಸಬೇಕು. ಇದು ಎಲ್ಲ ರಾಜ್ಯ ಸರ್ಕಾರಗಳೂ ಇದು ನಮ್ಮ ಎತ್ತಿಡಿಬೇಕು. ಎತ್ತಿ ಹಿಡಿದ್ಬಿಟ್ಟು ನಮಗೂ ಸಹ ಗ್ರ್ಯಾಜುಟಿ ಅಮೌಂಟ್ ನಮಗೂ ಬರೋ ಥರ ಮಾಡಬೇಕು. ನಾವು ಹೈಕೋರ್ಟ್ ಮೆಟ್ಲೇರ್ತೀವಿ, ಇದ್ರ ಬಗ್ಗೆ ನಮಗೆ ತೀರ್ಮಾನ ಆಗಲೇಬೇಕು ಅಂತ ಹೇಳಿ ತುಂಬ ಈ ಥರ ಸರ್ಕಾರಕ್ಕೆ ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗೆ ಇವ್ರು ಇನ್ನೊಂದು ಏನು ಹೇಳಿದ್ರೆ I D S ಬಂದು ನಮಗೆ ಆರಂಭವಾಗಿ ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷದ ಈ ಸುವರ್ಣ ಮಹೋತ್ಸವದಲ್ಲಾದರೂ ನಮಗೆ ಈ ಗೌರವಧನ ಹೆಚ್ಚಳ ಮಾಡೋದಾಗಲಿ, ಈ ಸಮವಸ್ತ್ರ ಮಾಡೋದಾಗಲಿ, ಈ ಥರ ಗ ಇದು ಗ್ರ್ಯಾಚ್ಯುಟಿ ಅಮೌಂಟ್ ಕೊಡೋದಾಗಲಿ, ಇದೆಲ್ಲನೂ ನಮಗೆ ಈ ಸುವರ್ಣ ಮಹೋತ್ಸವದಲ್ಲಿ ನೀವು ಕೊಡಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಕೇಳಿಕೊಂಡು ಈ ಮನವಿನ ಈ ಸರ್ಕಾರಕ್ಕೆ ಮನವಿನ ಸಲ್ಲಿಸ್ತಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಏನು ತೀರ್ಮಾನ ತಗೊಳ್ಳುತ್ತೆ, ಏನೆಲ್ಲ ನಡೆಸುತ್ತೆ ಇದ್ರ ಬಗ್ಗೆ ಅಂದರೆ ಇದ್ರ ಬಗ್ಗೆ ಸರ್ಕಾರ ಆದಷ್ಟು ಬೇಗ ಒಂದು ಒಳ್ಳೆ ತೀರ್ಮಾನಕ್ಕೆ ಬಂದು ಇವರೆಲ್ಲರಿಗೂ ಒಂದು ಒಳ್ಳೆ ಡಿಸಿಷನ್ ತಂದು ಒಂದು ಒಳ್ಳೆ ಸಿಹಿ ಸುದ್ದಿನೇ ಕೊಡಲಿ ಅಂತ ಇವತ್ತಿನ ವಿಡಿಯೋ ಮೂಲಕ ಕೇಳ್ಕೊಳ್ತೀನಿ. ಹಾಗೆ ಅಂಗನವಾಡಿ ಕಾರ್ಯಕರ್ತೆಯರು ಅಷ್ಟೇ, ನೀವು ನಿಮ್ಮ ಹೋರಾಟವನ್ನು ಬಿಡಬೇಡಿ, ಹೀಗೆ ಪಾಲಿಸ್ಕೊಂಡು ಹೀಗೆ ನೀವು ಹೋರಾಡ್ತಾ ಇರಿ. ನಿಮಗೆ ನಿಮಗೆ ಏನು ಸಿಗಬೇಕು ಅಂದ್ಕೊಂಡಿದ್ದೀರಾ ಅದು ಸಿಗಲಿ ಅಂತ ಕೇಳ್ತಾ ನೀವು ಹೀಗೆ ಹೋರಾಟ ಮಾಡ್ತಾ ಇರಿ ಅಂತ ಕೇಳ್ತಾ, ಮುಂದೆ ಮುಂದೆ ಹೀಗೆ ಸಿಹಿ ಸುದ್ದಿ ಬಂದೇ ಬರುತ್ತೆ ಒಂದಲ್ಲ ಒಂದಿನ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇನ್ನು ಸಾಕಷ್ಟು ವಿಡಿಯೋದೊಂದಿಗೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you thank you for watching.